ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇಂದಿನ ವಿಡಿಯೋದ ವಿಶೇಷ ಜಾಲಾರಿ ಬೆಟ್ಟ. ಜಾಲಾರಿ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯ ಇರುವಂತಹ ಈ ಒಂದು ಕ್ಷೇತ್ರವು ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾರ್ಲಹಳ್ಳಿ ಗ್ರಾಮದಲ್ಲಿದೆ. ಈ ಒಂದು ಪ್ರದೇಶವು ಹಿಂದೆ ಜಾಲಾರಿ ಮರಗಳ ಒಂದು ಅರಣ್ಯ ಪ್ರದೇಶವಾಗಿತ್ತು. ಜಾಲಾರಿ ಹೂವುಗಳು ಬಲವಾದ ಸುವಾಸನೆಯನ್ನ ಹೊರಸೂಸುತ್ತವೆ. ಇಂತಹ ಒಂದು ಕ್ಷೇತ್ರವು 5 ಪರ್ವತಗಳಿಂದ ಸುತ್ತುವರಿದು ಸಪ್ತಗಿರಿ ಕ್ಷೇತ್ರ ಹಾಗೂ ಜ್ವಾಲಾಗಿರಿ ಕ್ಷೇತ್ರ ಎಂದು ಕರೆಯುತ್ತಾರೆ. ಇಂತಹ ಒಂದು ಕ್ಷೇತ್ರದ ಪರಿಚಯದೊಡನೆ ಜಾಲಾರಿ ಬೆಟ್ಟದಲ್ಲೊಮ್ಮೆ ಸುತ್ತಿ ಬರೋಣ ಬನ್ನಿ. ನಾವು ಕೂಡ ಮೊದಲಿಗೆ ಇಲ್ಲಿಗೆ ಟ್ರೆಕ್ಕಿಂಗ್ ಮಾಡಲೆಂತಲೇ ಶುರು ಮಾಡಿದ್ದು. ತದನಂತರ ಇಲ್ಲಿನ ಬ್ರಹ್ಮೋತ್ಸವದ ವಿಷಯ ತಿಳಿದು ಅದೇ ದಿನ ಬ್ರಹ್ಮೋತ್ಸವಕ್ಕೆ ನಾವು ಕೂಡ ಹೊರಟೆವು. ಬ್ರಹ್ಮೋತ್ಸವದ ವೀಕ್ಷಣೆಯು ಕೂಡ ನಮಗೆ ಅತ್ಯದ್ಭುತವಾದ ಅನುಭವವನ್ನೇ ನೀಡಿದೆ. ಇದರ ಹೊರತಾಗಿಯೂ ಕೂಡ ನಾವು ಒಂದು ವಿಶೇಷ ಸ್ಥಳಕ್ಕೆ ಭೇಟಿ ನೀಡಿದ್ದು ಇಂದಿಗೂ ಕೂಡ ನಮ್ಮಲ್ಲಿ ಒಂದು ರೋಮಾಂಚನವನ್ನು ನೀಡುತ್ತಿದೆ ಅಂತಲೇ ಹೇಳಬಹುದು. ದೇವಾಲಯದ ಬಲಭಾಗದಿಂದ ಹಾದು ಹೋದರೆ ಅಲ್ಲಿನ ಸ್ಥಳೀಯರ ಒಂದು ಸಂಪರ್ಕದಿಂದ, ಅವರ ಸಹಾಯದಿಂದ ಕಾಡು ಹಾದಿಯಲ್ಲಿ ಸುಮಾರು ಅರ್ಧ ಕಿಲೋಮೀಟರ್ ಚಲಿಸಿದ ನಂತರ ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಕಾಡು ಹಾದಿಯಲ್ಲಿ ಹೊರಟ ನಮಗೆ ಕಾಣಿಸಿದ್ದು ಒಂದು ಬೃಹತ್ತಾದ ಬಂಡೆ. ಆ ಬಂಡೆಯ ಮೇಲೆ ಯಾವುದೋ ಒಂದು ಕಾಲದಲ್ಲಿ ಈ ದೇವಾಲಯದಲ್ಲಿ ನಡೆಯುವ ಕೆಲವು ಕಾರ್ಯಕ್ರಮಗಳ ಅನಿವಾರ್ಯ ಮೂಲಭೂತ ಸೌಕರ್ಯವಾದ ನೀರಿಗಾಗಿ ಕಲ್ಯಾಣಿಯ ತರಹ ಈ ಜಾಗವನ್ನು ಸಿದ್ಧಪಡಿಸಿಕೊಂಡಿದ್ದಾರೆ ಅಂದಿನ ಸ್ಥಳೀಯರು. ಈಗಲೂ ಕೂಡ ಅದೊಂದು ಜಾಗ ವಿಸ್ಮಯವನ್ನೇ ಸೃಷ್ಟಿ ಮಾಡುತ್ತೆ. ಯಾರು ಕೂಡ ಆ ಒಂದು ಜಾಗಕ್ಕೆ ಅತಿಯಾಗಿ ಭೇಟಿ ನೀಡುವುದಿಲ್ಲ.
ಪ್ರತಿ ಅಮಾವಾಸ್ಯೆ ಹಾಗೂ ಪೌರ್ಣಮಿಯ ದಿನ ಅಲ್ಲಿಗೆ ಭಜನೆಗಾಗಿ ತೆರಳುವವರಿಗಾಗಿ ಅಲ್ಲಿ ನೀರಿನ ವ್ಯವಸ್ಥೆ ಅಂದಿನ ಕಾಲದಲ್ಲೇ ಸೃಷ್ಟಿ ಮಾಡಿಕೊಂಡಿದ್ದರು. ನಾವು ಆ ಪ್ರದೇಶಕ್ಕೆ ಭೇಟಿ ನೀಡಿದ ತಕ್ಷಣ ಮಂತ್ರಮುಗ್ಧರಾದೆವು. ಆ ಪರಿಸರವನ್ನು ನೋಡುತ್ತಾ ಕೆಲ ಕಾಲ ಹಾಗೆಯೇ ವಿಹರಿಸಿದೆವು. ಎಂದು ಕಾಣದ ಅನುಭೂತಿ. ಇನ್ನೊಂದು ವಿಷಯ ನೆನಪಿರಲಿ, ಈ ಒಂದು ಜಾಗದಲ್ಲಿ ಚಿರತೆ ಹಾಗೂ ಕರಡಿಗಳ ಹಾವಳಿ ಇದೆ. ಹೆಚ್ಚಾಗಿ ಇದು ಕಾಡು ಪ್ರದೇಶವಾದ್ದರಿಂದ ಜನರೇ ಎಚ್ಚರಿಕೆಯಿಂದ ಸಂಚರಿಸಬೇಕಾದ್ದು ಜನರ ಜವಾಬ್ದಾರಿ. ಇಲ್ಲಿನವರೇ ಹೇಳುವಂತೆ ಜನರನ್ನು ಕಂಡೊಡನೆ ಯಾವುದೇ ಕಾಡು ಪ್ರಾಣಿಯು ಕೂಡ ಯಾರ ಮೇಲೂ ಕೂಡ ಎರಗಿಲ್ಲ. ಅವು ತಮ್ಮ ಪಾಡಿಗೆ ತಾವು ಇದ್ದು ಬಿಡುತ್ತವೆ. ನಾವೇನಾದರೂ ಅವಕ್ಕೆ ತೊಂದರೆ ಕೊಟ್ಟರೆ ಮಾತ್ರ ಅಲ್ಲವೇ ಅವು ಕೂಡ ನಮಗೆ ತೊಂದರೆ ಕೊಡುವುದು ಎಂದು ಕೂಡ ಇಲ್ಲಿನ ಸ್ಥಳೀಯರು ವಾದ ಮಾಡುತ್ತಾರೆ. ಎಂದು ಕೂಡ ಮರೆಯಲು ಇಚ್ಛಿಸದ ಒಂದು ಒಳ್ಳೆಯ ಕ್ಷೇತ್ರ ಜಾಲಾರಿ ಬೆಟ್ಟ ಅಂತಲೇ ಕೂಡ ನಾವು ಕೂಡ ಬಣ್ಣಿಸುತ್ತೇವೆ. ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡುವವರು ಮೊದಲಿಗೆ ಎಚ್ಚರದಿಂದಿರಿ. ಎರಡನೆಯದಾಗಿ, ಯಾವುದೇ ರೀತಿಯ ಪ್ಲಾಸ್ಟಿಕ್ ವಸ್ತುಗಳನ್ನು ಹರಡಿ ಪರಿಸರ ನೈರ್ಮಲ್ಯ ಮಾಡದಿರಿ. ಇಲ್ಲಿನ ಪ್ರಕೃತಿಯ ಸೌಂದರ್ಯವನ್ನು ಮನಸ್ಸು ಇಚ್ಛೆ ಸವಿದು ಇಲ್ಲಿನ ಧಾರ್ಮಿಕ ಸ್ಥಳವಾದ ಭೋಗ ನರಸಿಂಹಸ್ವಾಮಿ ದೇವಾಲಯವನ್ನು ಕೂಡ ಭೇಟಿ ಮಾಡಿ. ನಿಮಗೂ ಕೂಡ ಒಂದು ಅತ್ಯದ್ಭುತ ಅನುಭವ ಆಗುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಇದು ನಮ್ಮ ಇಂದಿನ ವಿಶೇಷ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗೆ ಅತಿ ಅವಶ್ಯಕ ಎಂದು ಹೇಳುತ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.